ಎಲ್ಲರಿಗೂ ಗಿಡ ಮರಗಳನ್ನು ನೆಡುವ ಮೂಲಕ ಬೀದರ್ ಜಿಲ್ಲೆಯನ್ನು ಹಸಿರು ಜಿಲ್ಲೆಯನ್ನಾಗಿಸಬೇಕು ಹಾಗೂ ಪರಿಸರದ ಬಗ್ಗೆ ಕಾಳಜಿ ಇರಬೇಕು ಎಂದು ಅರಣ್ಯ, ಜೈವಿಕ ಮತ್ತು ಪರಿಸರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಬಿ ಖಂಡ್ರೆ ಅವರು ಹೇಳಿದರು. ಅವರು ಅರಣ್ಯ ಜೀವಿಸ್ಥಿತಿ ಮತ್ತು ಪರಿಸರ ಇಲಾಖೆ ಅರಣ್ಯ ವಿಭಾಗ ಬೀದರ್ ಇವರ ಸಹಯೋಗದಲ್ಲಿ ಅರಣ್ಯ ತರಬೇತಿ ಕೇಂದ್ರ ನೌಬಾದ್ ಬೀದರ್ನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವನಮಹೋತ್ಸವ ಹಾಗೂ ವಿಶ್ವ ಪರಿಸರ ದಿನಾಚರಣೆ 2024 ಲಕ್ಷ ವೃಕ್ಷ ಅಭಿಯಾನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಭೂಮಿ ಇರುವುದು ಒಂದೇ, ಇದನ್ನು ಮುಂದಿನ ಪೀಳಿಗೆಗೆ ಹಸ್ತಾಂತರಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗಾಗಿ ಪರಿಸರ ಮಲಿನವಾಗದಂತೆ ಎಲ್ಲರೂ ನೋಡಿಕೊಳ್ಳಬೇಕು. ಪರಿಸರ ಬದಲಾವಣೆಯಿಂದ ಪ್ರಕೃತಿ ವಿಕೋಪ, ಹವಾಮಾನ ಬದಲಾವಣೆ ಸೇರಿದಂತೆ ಹಲವಾರು ಘಟನೆಗಳು ಸಂಭವಿಸುತ್ತಿವೆ ಎಂದರು. ಹಿಂದೆ ಮಳೆ ನಿಯಮಿತವಾಗಿ ಬರುತ್ತಿತ್ತು. ಈಗ ಪರಿಸರ ಬದಲಾವಣೆಯಿಂದ ಏರುಪೇರಾಗುತ್ತದೆ ಮತ್ತು ಪರಿಸರ ಮಾಲಿನ್ಯದಿಂದ ಅನೇಕ ರೋಗ ರುಜಿನಗಳಿಗೆ ಜನರು ಬಲಿಯಾಗುತ್ತಿದ್ದಾರೆ. ಕೊರೋನಾ ಸಂದರ್ಭದಲ್ಲಿ ಆದ ದೊಡ್ಡ ಅನಾಹುತವನ್ನು ನಾವು ಕಂಡಿದ್ದೇವೆ. ಆಮ್ಲಜನಕದ ಕೊರತೆಯಿಂದಲೇ ಬಹಳಷ್ಟು ಜನರು ತಮ್ಮ ಪ್ರಾಣಗಳನ್ನು ಕಳೆದುಕೊಂಡಿದ್ದಾರೆ. ಆಮ್ಲಜನಕ ಎಲ್ಲಿಂದ ಬರುತ್ತದೆ? ಮರಗಿಡಗಳ ನಮಗೆ ಆಮ್ಲಜನಕವನ್ನು ಕೊಡುತ್ತವೆ. ಹಾಗಾಗಿ ಇವುಗಳನ್ನು ಎಲ್ಲರೂ ನೋಡಬೇಕು ಎಂದು ಹೇಳಿದರು. ನಮ್ಮ ಜಿಲ್ಲೆಯಲ್ಲಿ ಈ ವರ್ಷ 20 ಲಕ್ಷ ಸಸಿಗಳನ್ನು ನೆಡಲಾಗುತ್ತಿದೆ. ಭೂಮಿಯ ಮೇಲೆ ಎಲ್ಲ ಜೀವಿಗಳಿಗೆ ಬದುಕುವ ಹಕ್ಕಿದೆ. ದೇಶದಲ್ಲಿ ಅತಿ ಹೆಚ್ಚು ಆನೆಗಳಿರುವ ರಾಜ್ಯ ಕರ್ನಾಟಕವಾಗಿದೆ. 80ರ ದಶಕದಲ್ಲಿ ಇಂದಿರಾ ಗಾಂಧಿ ಅವರು ಅರಣ್ಯ ಸಂರಕ್ಷಣೆ ಕಾಯ್ದೆಯನ್ನು ಜಾರಿಗೆ ತಂದರು. ಪರಿಸರ ಸಂರಕ್ಷಣೆ ಕಾಯ್ದೆಗೆ ಸಂಬಂಧಿಸಿದ ಎಲ್ಲ ಕಾಯ್ದೆಗಳನ್ನು ಅನುಷ್ಠಾನಕ್ಕೆ ತರಬೇಕಿದೆ ಎಂದು ಹೇಳಿದರು. ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅನುದಾನದಲ್ಲಿ ಶಿಕ್ಷಣ, ಆರೋಗ್ಯ ಮತ್ತು ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತದೆ. ಎಲ್ಲರೂ ಗಿಡ ಮರಗಳನ್ನು ನೆಟ್ಟು ಬೀದರ್ ಜಿಲ್ಲೆಯನ್ನು ಹಸಿರುಮಯ ಮಾಡಬೇಕು. ಜಿಲ್ಲೆಯಲ್ಲಿ ದೇವದೇವವನ ಅಭಿವೃದ್ಧಿಗೆ ಸಂಕಲ್ಪ ಮಾಡಲಾಗಿದೆ. ಟ್ರೀ ಪಾರ್ಕ್ ಹಾಗೂ ಬ್ಲಾಕ್ ಬಕ್ ಸಂರಕ್ಷಣೆ ಕೆಲಸವನ್ನು ಮಾಡಲಾಗುವುದು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ವಿವಿಧ ಸಂದರ್ಭಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಸನ್ಮಾನ ಹಾಗೂ ವಿಶೇಷ ಕೃಷಿ ಅರಣ್ಯ ಸಾಧಕರಿಗೆ ಸಚಿವರು ಸನ್ಮಾನಿಸಿದರು. ನಂತರ ಚಿಣ್ಣರ ವನ ದರ್ಶನ ವಾಹನಕ್ಕೆ ಚಾಲನೆ ನೀಡಿ ಅರಣ್ಯ ತರಬೇತಿ ಕೇಂದ್ರ ನೌಬಾದ್ ಕಚೇರಿ ಹೊರಾಂಗಣದಲ್ಲಿ ಸಸಿಗಳನ್ನು ನೆಟ್ಟರು. ಕಾರ್ಯಕ್ರಮಕ್ಕೂ ಮೊದಲು ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯ ನೌಬಾದ್ನಿಂದ ಅರಣ್ಯ ತರಬೇತಿ ಕೇಂದ್ರದವರೆಗೆ ಪರಿಸರ ಜಾಗೃತಿ ಕುರಿತು ವಾಕ್ಥಾನ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಪೌರಾಡಳಿತ ಹಾಗೂ ಹಜ್ ಸಚಿವರಾದ ರಹೀಂ ಖಾನ್, ಬಸವಕಲ್ಯಾಣ ಶಾಸಕ ಶರಣು ಸಲಗರ್, ಬೀದರ್ ದಕ್ಷಿಣ ಶಾಸಕ ಡಾಕ್ಟರ್ ಶೈಲೇಂದರ್ ಕೆ ಬೆಲ್ದಾಳೆ, ಹುಮ್ನಾಬಾದ್ ಶಾಸಕ ಡಾಕ್ಟರ್ ಸಿದ್ದಲಿಂಗಪ್ಪ ಎನ್ ಪಾಟೀಲ್, ವಿಧಾನ ಪರಿಷತ್ತು ಶಾಸಕ ಭೀಮರಾವ್ ಬಿ ಪಾಟೀಲ್, ಬೀದರ್ ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್, ಬೀದರ್ ನಗರ ಅಭಿವೃದ್ಧಿ ಅಧ್ಯಕ್ಷ ಬಸವರಾಜ್ ಜಾಬ್ಶೆಟ್ಟಿ, ಬೆಂಗಳೂರು ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಬ್ರಿಜೇಶ್ ಕುಮಾರ್ ದೀಕ್ಷಿತ್, ಬೆಂಗಳೂರು ಅಪರ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಸ್ಮಿತಾ ಬಿಜ್ಜೋರ್, ಕಲಬುರಗಿ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಸುನಿಲ್ ಪವಾರ್, ಬೀದರ್ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಬೀದರ್ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ದಿಲೀಪ್ ಬದೋಲೆ, ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟೆ, ಬೀದರ್ ಸಾಮಾಜಿಕ ಅರಣ್ಯ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಎಬಿ ಪಾಟೀಲ್, ಬೀದರ್ ಪ್ರಾದೇಶಿಕ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ವಾನತಿ ಎಂಎ, ಪರಿಸರ ಪ್ರೇಮಿಗಳು, ಜಿಲ್ಲಾ ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಅರಣ್ಯ ಇಲಾಖೆಯ ಇತರ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗ, ವಿವಿಧ ಶಾಲಾ ಕಾಲೇಜಿನ ಮಕ್ಕಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅರಣ್ಯ ಇಲಾಖೆ, ಜಿಲ್ಲಾಡಳಿತ ಮತ್ತು ಇತರ ಎಲ್ಲ ಅಧಿಕಾರಿಗಳ ಒಂದು ಇಲಾಖೆಗಳ ಸಹಯೋಗದಲ್ಲಿ ಬೀದರ್ನಲ್ಲಿ ವಿಶ್ವ ಪರಿಸರ ದಿವಸ ಮತ್ತು ವನಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಭಾಗಿಯಾಗಿದ್ದಾರೆ. ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಂಖ್ಯೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಇದರ ಉದ್ದೇಶ ಪ್ರಕೃತಿ ಉಳಿಸಬೇಕು, ಪರಿಸರ ಸಂರಕ್ಷಣೆ ಮಾಡಬೇಕು, ಹಸಿರು ಹೊದಿಕೆ ಜಾಸ್ತಿ ಮಾಡಬೇಕು, ಪರಿಸರದ ಬಗ್ಗೆ ಮಕ್ಕಳಲ್ಲಿ ಜಾಗೃತಿ ಉಂಟು ಮಾಡಬೇಕು. ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಿಶೇಷವಾಗಿ ಈ ಭಾಗದಲ್ಲಿ ಏನಿದೆ ಅಂದರೆ ಅರಣ್ಯ ಕ್ಷೇತ್ರ ಇವತ್ತು 33% ಇರಬೇಕು ಅಂತಿದೆ ಮಾನದಂಡದ ಪ್ರಕಾರ ಭೂಭಾಗದ. ಆದರೆ ಈ ಭಾಗದಲ್ಲಿ ಬರೀ ಇವತ್ತು 5% ಮಾತ್ರ ಇದೆ. ಈ ಅರಣ್ಯ ಕ್ಷೇತ್ರ ಜಾಸ್ತಿ ಮಾಡಬೇಕು, ಹಸಿರು ಹೊದಿಕೆ ಜಾಸ್ತಿ ಮಾಡಬೇಕು. ಇವತ್ತೇನು ಹವಾಮಾನ ವೈಪರೀತ್ಯದಿಂದ, ಜಾಗತಿಕ ತಾಪಮಾನದಿಂದ ಇಡೀ ಜಗತ್ತಿಗೆ ಒಂದು ಸಂಕಷ್ಟ ಎದುರಾಗಿದೆ, ಎಲ್ಲರಿಗೂ ಸವಾಲಾಗಿದೆ. ಇದನ್ನು ಮುಂದಿನ ಪೀಳಿಗೆಗೆ ಇವತ್ತು ಸುರಕ್ಷಿತವಾದಂಥ ಭೂಮಿಯನ್ನು ಹಸ್ತಾಂತರ ಮಾಡಬೇಕು, ಅದರ ಬಗ್ಗೆ ಅರಿವು ಮೂಡಿಸಬೇಕು ಅಂತೇಳಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇವತ್ತು ಈ ಹೋದ ವರ್ಷ 5 ಕೋಟಿ ಸಸಿ ನೆಟ್ಟಿದ್ದೇವೆ. ಈ ವರ್ಷವೂ 5 ಕೋಟಿ ಸಸಿ ನೆಡುವಂಥ ಒಂದು ಯೋಜನೆ ಇಟ್ಟುಕೊಂಡಿದ್ದೇವೆ. ಬೀದರ್ನಲ್ಲಿ ಒಂದೇ ದಿವಸ ಏಕಕಾಲದಲ್ಲಿ 1 ಲಕ್ಷ ಸಸಿ ನೆಡ್ತಾ ಇದ್ದೇವೆ. ಹೋದ ವರ್ಷ 15 ಲಕ್ಷ ಸಸಿ ನೆಟ್ಟಿದ್ದೇವೆ. ಈ ವರ್ಷ 20 ಲಕ್ಷ ಸಸಿ ನೆಟ್ಟು ಮುಂದಿನ ವರ್ಷ 25 ಲಕ್ಷ ಸಸಿ ನೆಡ್ತೇವೆ. ಈ ನಾನು ವಿನಂತಿ ಮಾಡ್ತಾ ಇದ್ದೇನೆ ತಮ್ಮ ಮುಖಾಂತರ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಮಕ್ಕಳಿಗೆ, ಎಲ್ಲರಿಗೆ ಪರಿಸರ ಬಗ್ಗೆ, ಪ್ರಕೃತಿ ಬಗ್ಗೆ ಜಾಗೃತಿ ವಹಿಸಿ. ಮತ್ತು ಇವತ್ತು ನೀವೆಲ್ಲರೂ ಪ್ರತಿಯೊಬ್ಬರು ಸಂಕಲ್ಪ ಮಾಡಬೇಕು. ಏನಂದರೆ ಒಂದು ಸಸಿ ಪ್ರತಿಯೊಬ್ಬರು ಪ್ರತಿ ವರ್ಷ ಸಸಿ ನೆಡಬೇಕು, ಪಾಲನೆ ಪೋಷಣೆ ಮಾಡಬೇಕು, ನೀರೆರಿಬೇಕು.
ಇವತ್ತು ಪ್ರಕೃತಿ ಪರಿಸರಕ್ಕೆ ಮಾರಕವಾದಂಥ ಏಕಬಳಕೆ ಪ್ಲಾಸ್ಟಿಕ್ ತ್ಯಜಿಸಬೇಕು ಅನ್ನುವಂಥ ಸಂಕಲ್ಪ ಮಾಡುವಂಥ ರೀತಿಯಲ್ಲಿ ನಾನು ಎಲ್ರಿಗೆ ವಿನಂತಿಯನ್ನು ಮಾಡುತ್ತೇನೆ.
ಸರ್, ಇವತ್ತು ಇಡಿ ದಾಳಿ ಆಗಿದೆ ಸರ್. ನಾಗೇಂದ್ರ ಮತ್ತು ದದ್ದಲ್ ಅವ್ರ ಮನೆ ಮೇಲೆ ಇಡಿ ದಾಳಿ ಆಗಿದೆ.
ನೋಡಿ, ಇವತ್ತು ರಾಜ್ಯ ಸರ್ಕಾರ, ನಮ್ಮ ಸರ್ಕಾರ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲಿಕ್ಕೆ ಒಂದು ವಿಶೇಷ ತನಿಖಾ ತಂಡ ರಚನೆ ಮಾಡಿದೆ. ತನಿಖಾ ತಂಡದವರು ತನಿಖೆ ಮಾಡಿದ್ದಾರೆ, ಆರೋಪಿಗಳನ್ನು ಪತ್ತೆ ಹಚ್ಚಿದ್ದಾರೆ ಮತ್ತು ಇವತ್ತು ಅವರ ಮೇಲೆ ಕಾನೂನು ರೀತಿಯ ಕ್ರಮ ಆಗ್ತಾ ಇದೆ. ಆದರೆ ಅದಕ್ಕೆ ರಾಜಕೀಯ ಕಲರ್ ಕೊಡುವಂಥ ಅವಶ್ಯಕತೆ ಇಲ್ಲ.
ಸಿಬಿಐಗೆ ಕೇಸ್ನ SITಯಿಂದ ಸಿಬಿಐಗೆ ವರ್ಗಾವಣೆ ಮಾಡಬೇಕು ಅಂತ ಬಿಜೆಪಿ ಇದನ್ನ ಮಾಡ್ತಿದೆ, ಒತ್ತಾಯ ಮಾಡ್ತಿದೆ.
ಕೂಡ ಭಾರತೀಯ ಜನತಾ ಪಕ್ಷದವರು ಪ್ರತಿಯೊಂದರಲ್ಲಿ ರಾಜಕೀಯ ಮಾಡ್ತಾರೆ, ನಾವು ರಾಜಕೀಯ ಮಾಡಲಿಕ್ಕೆ ಹೋಗೋದಿಲ್ಲ. ಅದಕ್ಕೆ ಇವತ್ತು ನಾವು ನಿಷ್ಪಕ್ಷಪಾತವಾದಂಥ ಒಂದು ತನಿಖೆ ಮಾಡಿ ಹಣ ವಸೂಲಿ
ರಾಮನ ಹೆಸರು ಇರೋದಕ್ಕೆ ಕಾಂಗ್ರೆಸ್ ಸರ್ಕಾರ ಆ ಜಿಲ್ಲೆಯ ಹೆಸರು ಬದಲಾವಣೆ ಮಾಡ್ತಿದೆ ಅನ್ನೋ ಒಂದು ಆರೋಪ.
ನೋಡಿ, ಪ್ರತಿಯೊಂದಕ್ಕೆ ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಡೆದಾಳುವ ನೀತಿ ಅನುಸರಿಸುವಂಥ ಕೆಲಸ BJP ಮಾಡ್ತದೆ. ನಮ್ಮಲ್ಲಿ ಅಂತ ಯಾವುದೇ ಭಾವನೆ ಇಲ್ಲ. ಇವತ್ತು ನಾವೆಲ್ಲರ ಬಗ್ಗೆ ಗೌರವ ಇಟ್ಕೊಂಡಿದ್ದೇವೆ. ರಾಮ್ ರಹೀಮ್ ಎಲ್ಲರೂ ಒಂದೇ ಅನ್ನುವಂಥ ರೀತಿಯಲ್ಲಿ ನಾವು ನಡ್ಕೊಳ್ತೇವೆ. ಹೀಗಾಗಿ ಅದ್ರ ಬಗ್ಗೆ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ.
ಸರ್, ಅರಣ್ಯೀಕರಣದ ಫಲ ಎಷ್ಟರ ಮಟ್ಟಿಗೆ ಕೊಡ್ತಾ ಇದೆ ಸರ್?
ಸರ್ ಹುಮ್ನಾಬಾದ್
ಅರಣ್ಯ
ಅರಣ್ಯೀಕರಣದು ಅಂದರೆ ಪ್ರತಿ ವರ್ಷ ಸಸಿಗಳೆಲ್ಲ ನಡ್ತಾ ಇದೆ ಸರ್ ದೊಡ್ಡ ಪ್ರಮಾಣದಲ್ಲಿ. ಅದು ಫಲ ಪಾಸಿಟಿವ್ನೆಸ್ ಎಷ್ಟಿದೆ, ಪಾಸಿಟಿವ್ ಪ್ರಮಾಣ ಎಷ್ಟು?
ನೋಡಿ, ನಮಗೆ 3 ವರ್ಷ ನಂತರ 70ರಿಂದ 80% ಅಂತ ವರದಿ ಕೊಟ್ಟಿದ್ದಾರೆ. ಆ ವರದಿ ಮೇಲೆ ನಾವು ನಂಬ್ತಾ ಇಲ್ಲ. ಆಗಸ್ಟ್ ಒಳಗಾಗಿ ಮೂರನೇ ಪಕ್ಷ ತಪಾಸಣೆ ಮಾಡಬೇಕು ಅಂತ ಟೆಂಡರ್ ಕರೆದಿದ್ದೇವೆ. ಟೆಂಡರ್ ಮಾಡಿ ನಾವು ಆಗಸ್ಟ್ 31ನೇ ತಾರೀಕಿನ ಒಳಗಾಗಿ ಏನು ಇವತ್ತು ವಾಸ್ತವಾಂಶ ಇದೆ ಅದನ್ನು ಜನರ ಮುಂದೆ ತರ್ತೀವಿ, ಮಾಧ್ಯಮದ ಮುಂದೆನೂ ತರ್ತೀವಿ, ಅದ್ರ ಬಗ್ಗೆ ಪರಾಮರ್ಶೆ ಮಾಡ್ತೀವಿ.
ಸರ್, ಹುಡುಗಿ ಗ್ರಾಮದ ಹಳ್ಳಕ್ಕೆ ವಿಷಕಾರಿ ತ್ಯಾಜ್ಯಗಳನ್ನು ಫ್ಯಾಕ್ಟ್ರಿದವ್ರು ಬಿಟ್ಟಿದ್ದಾರೆ ಅಂತ ಗ್ರಾಮದ ಆರೋಪ ಮಾಡ್ತಾರೆ.
ಯಾರ್ಯಾರು ವಿಷಕಾರಿಕ ತ್ಯಾಜ್ಯ ಬಿಡ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ. ಹೊಸ ಅಧಿಕಾರಿಗಳ ತಂಡ ನೇಮಕ ಮಾಡ್ತಾ ಇದ್ದೇನೆ. ಇಲ್ಲಿರುವಂಥ ಪರಿಸರ ಇಲಾಖೆ ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ದಾರೆ, ಹೊಸವರಿಗೆ ತಂದು ಹಾಕಿ ಅದನ್ನು ಸುಧಾರಣೆ ಮಾಡುವಂಥ ಕೆಲಸ ಮಾಡ್ತೇವೆ.
ಜನಸಂಖ್ಯೆ ಸಮಸ್ಯೆಯು ದೇಶದ ಅಭಿವೃದ್ಧಿಗೆ ಮಾರಕವಾಗಿರುವುದರಿಂದ ಇದನ್ನು ನಿಯಂತ್ರಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಎಲ್ಲರೂ ಕುಟುಂಬ ಕಲ್ಯಾಣ ವಿಧಾನಗಳನ್ನು ಬಳಸಿಕೊಂಡು ಜನಸಂಖ್ಯೆ ಸ್ಥಿರತೆಯಲ್ಲಿ ಕೈಜೋಡಿಸೋಣ ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾ. ಧ್ಯಾನೇಶ್ವರ ನೀರಗುಡೆ ಹೇಳಿದರು. ಅವರು ಗುರುವಾರ ಬೀದರ್ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ವಿಶ್ವ ಜನಸಂಖ್ಯೆ ದಿನಾಚರಣೆ 2024ರ ಜನಸಂಖ್ಯೆ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಈ ವರ್ಷವೂ ವಿಶ್ವ ಜನಸಂಖ್ಯೆ ದಿನಾಚರಣೆಯನ್ನು ಅಭಿವೃದ್ಧಿ ಹೊಂದಿದ ಭಾರತದ ಹೊಸ ಗುರುತಿಗಾಗಿ ಕುಟುಂಬ ಯೋಜನೆ ಅಳವಡಿಕೆ ಪ್ರತಿ ದಂಪತಿಗಳ ಹೆಮ್ಮೆ ಎಂಬ ಘೋಷವಾಕ್ಯದೊಂದಿಗೆ ಆಚರಿಸುತ್ತಿದ್ದೇವೆ.
ಹಿರಿಯ ಜನಸಂಖ್ಯಾ ಶಾಸ್ತ್ರಜ್ಞ ಡಾ. ಕೆ.ಸಿ. ಜಕರಿಯಾ ಅವರು ಈ ದಿನವನ್ನು ಆಚರಿಸಬೇಕೆಂದು ಸಲಹೆ ನೀಡಿದರು. ಜನಸಂಖ್ಯೆಯನ್ನು ನಿಯಂತ್ರಿಸಲು ಸರ್ಕಾರ ಹಲವು ಕ್ರಮಗಳನ್ನು ಕೈಗೊಂಡಿದೆ. ಇದರಲ್ಲಿ ಶಾಶ್ವತ ವಿಧಾನಗಳಾದ ಎನ್ಎಸ್ವಿ, ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ ಜಿಲ್ಲಾ, ತಾಲೂಕು, ತಾಲೂಕು ಆಸ್ಪತ್ರೆಗಳಲ್ಲಿ ಹಾಗೂ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಸೇವೆಯು ಲಭ್ಯವಿದೆ. ತಾತ್ಕಾಲಿಕ ಗರ್ಭನಿರೋಧಕ ವಿಧಾನಗಳಾದ ನಿರೋಧ ಹಾಗೂ ಮಾಲಾ ಎನ್, ಛಾಯಾ ಮಾತ್ರೆಗಳು ಹಾಗೂ ನೂತನ ಗರ್ಭನಿರೋಧಕವಾದ ಅಂತರ ಚುಚ್ಚುಮದ್ದು ಹಾಗೂ 10 ವರ್ಷಗಳವರೆಗೆ ಸುರಕ್ಷತೆ ನೀಡುವಂತಹ IUCD 380A ಜಿಲ್ಲೆಯ ಎಲ್ಲಾ ಪ್ರಾಥಮಿಕ ಹಾಗೂ ಮೇಲ್ದರ್ಜೆಯ ಆಸ್ಪತ್ರೆಗಳಲ್ಲಿ ಲಭ್ಯವಿದೆ ಎಂದು ಹೇಳಿದರು. ಕಾರ್ಯಕ್ರಮಕ್ಕೂ ಮುಂಚೆ ನಡೆದ ಜಾಗೃತಿ ಜಾಥಾವು ಬೀದರ್ ನಗರದ ಪ್ರಮುಖ ರಸ್ತೆಗಳಲ್ಲಿ ಜನಸಂಖ್ಯೆ ನಿಯಂತ್ರಣದ ಘೋಷಗಳನ್ನು ಕೂಗುತ್ತಾ ಸಂಚರಿಸಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲಾಯಿತು. ಇದೇ ಸಂದರ್ಭದಲ್ಲಿ ರಾಜ್ಯಮಟ್ಟದಲ್ಲಿ ಸತತ ಎರಡನೇ ಬಾರಿ ಎಫ್ಪಿಎಲ್ ಎಂಐಎಸ್ನಲ್ಲಿ ಮೊದಲನೇ ಸ್ಥಾನ ಪಡೆದಿದ್ದಕ್ಕೆ ಆರೋಗ್ಯ ನಿರೀಕ್ಷಣಾಧಿಕಾರಿ ರುಜ್ವೆಲ್ಟ್ ಅವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಡಾ. ಶಿವಶಂಕರ್ ಬಿ, ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಡಾ. ಕಿರಣ್ ಪಾಟೀಲ್, ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾ ಅಧಿಕಾರಿ ಸಂಗಪ್ಪ ಕಾಂಬ್ಳೆ, ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ಡಾ. ದಿಲೀಪ್ ಡೋಂಗರೆ, ಜಿಲ್ಲಾ ಕುಟುಂಬ ಕಲ್ಯಾಣ ಅಧಿಕಾರಿ ಡಾ. ಸಂತೋಷ್ ಕಾಳೆ, ಜಿಲ್ಲಾ ಆಹಾರ ಸುರಕ್ಷತಾ ಅಧಿಕಾರಿ ಡಾ. ಸಂಗರೆಡ್ಡಿ, ತಾಲೂಕು ಆರೋಗ್ಯ ಅಧಿಕಾರಿ ಡಾ. ಲಕ್ಷ್ಮೀಕಾಂತ್ ಶಾಲುಬಾಯಿ, ಡಿಎನ್ಒ ಅನಿತಾ, ಮುದಾಸಿರ್, ಮಹೇಶ್ ರೆಡ್ಡಿ ಸೇರಿದಂತೆ ಅನೇಕ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ಇವತ್ತು ನಾವು ಪ್ರತಿ ವರ್ಷದಂತೆ ವಿಶ್ವ ಜನಸಂಖ್ಯೆ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನಂದರೆ, ಚಿಕ್ಕ ಸಂಸಾರ ಮತ್ತು ಚೊಕ್ಕ ಸಂಸಾರ ಅಂದಾಗೆ ಪ್ರತಿ ದಂಪತಿನೂ ಎರಡು ಮಕ್ಕಳನ್ನು ಇಡಬೇಕು. ಅದರಲ್ಲಿ ಜನಸಂಖ್ಯೆ ಸ್ಫೋಟ ಆದರೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ ಯಾವ ಥರ ಸಮಸ್ಯೆಗಳು ಉದ್ಭವಿಸ್ತಾ ಇದ್ದಾವೆ. ಎಲ್ಲ ಸಮಸ್ಯೆಗೆ ಏನು ಈ ಜನಸಂಖ್ಯೆ ಸ್ಫೋಟನೇ ಮೂಲ ಕಾರಣ. ಈ ವಸತಿ ಬೇಕು ಮನುಷ್ಯಕ್ಕೆ, ಏನು ಅವಶ್ಯಕವಾಗಿರೋದು ವಸತಿ ಮತ್ತು ಬಟ್ಟೆ ಮತ್ತು ಇರೋದು ಮನೆ. ಇದಕ್ಕಾಗಿ ಏನಾಗಿದ್ದಾರೆ ಅಂದರೆ, ನಿನ್ನೆನೇ ತಾನೇ ನಾವು ಇದು ಮಾನ್ಯ ಇದು ಉಸ್ತುವಾರಿ ಮಿನಿಸ್ಟರ್ ಮುಖಾಂತರ ನಾವು ಗಿಡ ನೆಡ್ಸೋಕ್ಕೆ ಸಹಿ ಮಾಡಿದ್ದೀವಿ. ಅದಕ್ಕೆ ಅರಣ್ಯ ಪ್ರದೇಶ ನಾಶ ಆಗ್ತಾ ಇದೆ. ಸೊ ಈ ಗುಣವಾಗಿ ಇದಕ್ಕೆಲ್ಲ ಮೂಲ ಕಾರಣ ಜನಸಂಖ್ಯೆ ಸ್ಫೋಟ ಅಂತ. ಸೊ ಅದಕ್ಕಾಗಿ ನಾವು ಎಲ್ಲರದು ಏನು ಕರ್ತವ್ಯ ಮತ್ತು ಎಲ್ಲರ ನಾಗರಿಕರ ಜವಾಬ್ದಾರಿ ಏನಂತಂದರೆ, ಈ ವಿಧಾನನ ನಾವು ಅಳವಡಿಸ್ಕೊಂಡು ಚಿಕ್ಕ ಸಂಸಾರ ಮಾಡೋದಕ್ಕೆ ನಾವು ಇದು ಮಾಡ್ಕೋಬೇಕು. ಮತ್ತು ಭಾರತ ಅಭಿವೃದ್ಧಿ ಆಗಲಿಕ್ಕೆ ಜನಸಂಖ್ಯೆ ನಿಯಂತ್ರಣ ಭಾಳ ಮುಖ್ಯವಾಗಿ ಆಗಿರುತ್ತದೆ. ಸೊ ಅದಕ್ಕಾಗಿ ನಮ್ಮ ಅಲಿಯಾಕದಿಂದ ತಾತ್ಕಾಲಿಕ ವಿಧಾನಗಳು ಮತ್ತು ಪರ್ಮನೆಂಟ್ ವಿಧಾನಗಳು ಎರಡನ್ನೂ ನಾವು ಫ್ರೀಯಾಗಿ ಸರ್ವಿಸ್ ಕೊಡ್ತಾ ಇದ್ದೀವಿ. ತಾತ್ಕಾಲಿಕ ವಿಧಾನದಲ್ಲಿ ನಾವು ಈಗಾಗಲೇ ಸರ್ ಹೇಳ್ದಂಗೆ ಇವು ನುಂಗು ಮಾತ್ರೆಗಳು ಇದ್ದಾವೆ, ಇಂಜೆಕ್ಷನ್ಸು ಇದ್ದಾವೆ. ಮತ್ತು ಪರ್ಮನೆಂಟ್ ಮೆಥಡಲ್ಲಿ ನಾವು ಸಿಂಪಲ್ಲಾಗಿ ಸರ್ಜರೀಸ್ ಮಾಡ್ತೀವಿ. ಹೆಣ್ಮಕ್ಳಿಗೆ ಟ್ಯೂಬೆಕ್ಟಮಿ ಅಂತ ಮಾಡ್ತೀವಿ, ಗಂಡಸರಿಗೆ ವ್ಯಾಸಕ್ಟಮಿ ಅಂತ ಮಾಡ್ತಿದ್ವಿ. ಯಾರು ತಾಯಂದಿರು ಟ್ಯೂಬೆಕ್ಟಮಿ ಮಾಡೋಕ್ಕೆ ಅರ್ಹರು ಇರೋದಿಲ್ಲ, ಕೆಲವು ಸಮಸ್ಯೆ ಇರ್ತವೆ, ಹಾರ್ಟು ಕಿಡ್ನಿದಂಥ ಪ್ರಾಬ್ಲಮ್ ಇರ್ತವೆ. ಅಂಥವರಿಗೆ ಸ್ವಲ್ಪ ಇತ್ತಂದರೆ ನಾವು ಅವರು ಮನೆಯವರಿಗೆ ನಾನು ವ್ಯಾಸಕ್ಟಮಿ ಮಾಡೋಕ್ಕಿರ್ತೀವಿ. ಅದು ಏನು simple operation, non scalpel vasectomy ಅಂತ ಎಲ್ಲೂ ಕಟ್ ಮಾಡೋಂಗಿಲ್ಲ, ಏನಿಲ್ಲ. ಹಾಸ್ಪಿಟ್ಲ್ ಇಲ್ಲದೂ ಇಲ್ಲ, 1 ಅವರ್ ಅಷ್ಟೇ ಇದ್ದರೆ ಸಾಕು, ಯಾವುದು ತೊಂದರೆನೂ ಆಗೋದಿಲ್ಲ. It's very very simple. NVSಗೆ ನಾವು ಪುರುಷರ ಸಂತಾನನ ಆಪ್ರೇಷನ್ ಮಾಡೋಕ್ಕೆ ನಾವು ಮುಂದೆ ಬರಬೇಕು ಅಂತ ನಾ ಎಲ್ಲರಿಗೆ ನಿಮ್ಮ ಮಾಧ್ಯಮ ಮಿತ್ರದಿಂದ ನಾನು ಕೇಳಿಕೊಂಡು ಜನದಲ್ಲಿ ನಾನು ಇದು ಒಂದು ಅರಿವು ಮೂಡಿಸ್ಬೇಕಂತ ನಿಮಗೆ ನಾನು ಕೇಳ್ಕೊತೀನಿ. ಸೊ ಹೀಗಾಗಿ ವಿಶ್ವ ಜನಸಂಖ್ಯೆ ದಿವಸ ನಾನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಇದು ಎಲ್ಲ ಮಟ್ಟದಲ್ಲಿ, ತಾಲೂಕಾ ಮಟ್ಟದಲ್ಲಿ ಮತ್ತು ಪ್ರಾಥಮಿಕ ಆರೋಗ್ಯ ಮಟ್ಟದಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ಇಲಾಖೆದವರು ಮತ್ತು ಮಾಧ್ಯಮದವರು ಇದಕ್ಕೆ ನಮಗೆ ಸಹಕಾರ ಕೊಡಬೇಕಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಧನ್ಯವಾದ.
ತುಮಕೂರು ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ನಾನು ಮತ್ತು ರಾಜಣ್ಣ ಜೋಡೆತ್ತಿನಂತೆ ಕೆಲಸ ಮಾಡುತ್ತೇವೆ ಎಂದು ಗೃಹ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾ. ಜಿ. ಪರಮೇಶ್ವರ್ ತಿಳಿಸಿದರು. ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿ ಗ್ರಾಮದಲ್ಲಿ ಬುಧವಾರ ನೂತನ ಪೊಲೀಸ್ ಠಾಣೆಗೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಅವರು, ತುಮಕೂರು ಬೆಂಗಳೂರಿಗೆ ಬಹಳಷ್ಟು ಹತ್ತಿರದಲ್ಲಿದ್ದು, ಈಗಾಗಲೇ ತುಮಕೂರಿಗೆ ಮೆಟ್ರೋ ತರಲು ಶ್ರಮಿಸಲಾಗುತ್ತಿದ್ದು, ಡಿಪಿಆರ್ ಕೆಲಸ ಮಾಡಲಾಗುತ್ತಿದೆ. ನಾನು, ರಾಜಣ್ಣ ಇಬ್ಬರು ಸೇರಿ ತುಮಕೂರು ಗ್ರೇಟರ್ ಬೆಂಗಳೂರು ಆಗುವಂತೆ ತುಮಕೂರನ್ನು ಅಭಿವೃದ್ಧಿ ಮಾಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು. ಚಿಕ್ಕನಾಯಕನಹಳ್ಳಿ ತಾಲೂಕು ಸೇರಿ ಮಧುಗಿರಿ ಉಪವಿಭಾಗದ ಮಧುಗಿರಿ, ಪಾವಗಡ, ಕೊರಟಗೆರೆ, ಶಿರಾ ನಾಲ್ಕು ತಾಲೂಕುಗಳಲ್ಲಿ ಬಡತನ ಹೆಚ್ಚು, ಮಳೆ ಕಡಿಮೆ, ಶಿಕ್ಷಣದ ಸವಲತ್ತುಗಳು ಕಡಿಮೆ, ವ್ಯವಸಾಯವೇ ಜೀವನಾಧಾರ. ಕಡಿಮೆ ಮಳೆಯಲ್ಲೇ ಬಿತ್ತನೆ ಚಟುವಟಿಕೆ ನಡೆಸಬೇಕಾದ ಅನಿವಾರ್ಯತೆ ಇದೆ. ಈ ಭಾಗಕ್ಕೆ ನೀರಾವರಿ ಯೋಜನೆಗಳು ಜಾರಿಯಾಗಬೇಕು. ಎತ್ತಿನಹೊಳೆ, ಅಪ್ಪರ್ ಭದ್ರಾ ಯೋಜನೆಯಡಿ ನೀರು ಹರಿಸಬೇಕು. ಈ ಭಾಗಕ್ಕೆ ನೀರು ಬಂದರೆ ರೈತರಿಗೆ ಬಹಳಷ್ಟು ಅನುಕೂಲವಾಗಲಿದೆ. 2018-19ರಲ್ಲಿ ನಮ್ಮ ಸರ್ಕಾರ 2300 ಕೋಟಿ ಖರ್ಚು ಮಾಡಿ ಪಾವಗಡಕ್ಕೆ ಅಪ್ಪರ ಭದ್ರಾ ಯೋಜನೆ ಜಾರಿಗೊಳಿಸಿ ತುಂಗಭದ್ರಾ ಡ್ಯಾಂ ಮೂಲಕ ನೀರು ಹರಿಸಲು ಕ್ರಮ ಕೈಗೊಳ್ಳಲಾಗಿದೆ. ಇನ್ನು ಎತ್ತಿನಹೊಳೆ ಯೋಜನೆ ಜಾರಿಯಾದರೆ ಉಪವಿಭಾಗದ ತಾಲೂಕುಗಳಿಗೆ ಅನುಕೂಲವಾಗಲಿದೆ ಎಂದರು. ಸಹಕಾರ ಸಚಿವ ಕೆಎನ್ ರಾಜಣ್ಣ ಮಾತನಾಡಿ, ನನ್ನ ಕ್ಷೇತ್ರದಲ್ಲಿ ಪಿಂಚಣಿ ಯೋಜನೆಗೆ ಯಾರೂ ಸಹ ಅರ್ಜಿ ಹಿಡಿದು ಬರಬಾರದು. ಅಧಿಕಾರಿಗಳೇ ಜನರ ಬಳಿಗೆ ಹೋಗಿ ಪಿಂಚಣಿ ಮಾಡಿಸಬೇಕು. ಹಳ್ಳಿಗಾಡಿನ ಬಡವರ ಪರ ನಾವು ಕೆಲಸ ಮಾಡುತ್ತಿದ್ದೇವೆ. ಎಲ್ಲ ಜಾತಿಯ ಬಡವರ ಯೋಗಕ್ಷೇಮ ವಿಚಾರಿಸುವುದು ನಮ್ಮ ಜವಾಬ್ದಾರಿ. ನಾನು ಈ ಹಿಂದೆ ಶಾಸಕನಾಗಿದ್ದಾಗ ಕ್ಷೇತ್ರದಲ್ಲಿ 1600 400 ಮನೆಗಳನ್ನು ತಂದಿದ್ದೆ. ಈಗ ಮತ್ತಷ್ಟು ಮನೆಗಳ ಮಂಜೂರಾತಿಯಾಗಿದ್ದು, 300 3,500 ಫಲಾನುಭವಿಗಳ ಗುರುತಿಸುವ ಕೆಲಸ ಆಗುತ್ತದೆ ಎಂದರು. ಕುಡಿಯುವ ನೀರಿಗೆ ಯಾವುದೇ ತೊಂದರೆಯಾಗದಂತೆ ಕ್ರಮ ವಹಿಸಲಾಗಿದೆ. ಮಧುಗಿರಿ ನಗರದಲ್ಲಿ ಪೊಲೀಸರಿಗೆ 60 ವಸತಿ ಗೃಹಗಳನ್ನು ನಿರ್ಮಿಸಿಕೊಡಬೇಕು ಎಂದು ಪರಂಗೆ ಬೇಡಿಕೆಯಿಟ್ಟಿದ್ದು, ಕೊಡಿಗೇನಹಳ್ಳಿ ಪೊಲೀಸ್ ಠಾಣಾ ಉದ್ಘಾಟನೆ ವೇಳೆಗೆ ಖಾಸಗಿ ಬಸ್ ನಿಲ್ದಾಣದಲ್ಲಿ ಶೌಚಾಲಯ ಮತ್ತು ಬಸ್ ಶೆಲ್ಟರ್ ಆರಂಭಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ನಮ್ಮ ಪ್ರಯತ್ನ ಏನು ಅಂದ್ರೆ ಈ ಭಾಗಕ್ಕೆ ಒಂದಿಷ್ಟು ನೀರಾವರಿ ಆಗಬೇಕು. ಹೇಗಾದ್ರೂ ಮಾಡಿ ನಾವು ಅಪ್ಪರ್ ಭದ್ರಾಯಿಂದ ನೀರು ತರಬೇಕು, ಎತ್ತಿನೊಳೆಯಿಂದ ನೀರು ತರಬೇಕು, ಸ್ವಲ್ಪ ಮಟ್ಟಿಗೆ ಹೇಮಾವತಿಯಿಂದ ಆ ಭಾಗದಲ್ಲಿ ನಮ್ಮ ಕೊರಟಗೆರೆ, ತುಮಕೂರು ತಾಲೂಕಿಗೆ ಸೇರಿದಂಥ ಕೊರಟಗೆರೆ ಭಾಗದಲ್ಲಿ ಕೂಡ ಹೇಮಾವತಿಯಿಂದ ಒಂದಿಷ್ಟು ನೀರು ಬರಬೇಕು. ಈಗಾಗಲೇ ನಾವಿಬ್ಬರು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡಿ ಒಂದು ಎರಡು ಲಿಫ್ಟ್ ಇರಿಗೇಷನ್ಸ್ಗೆ ನೀವು ಮಂಜೂರಾತಿ ಕೊಡಬೇಕು ಅಂತ ಬೇಡಿಕೆಯನ್ನು ಕೂಡ ಇಟ್ಟಿದ್ದೇವೆ. ಯಾಕೆಂದ್ರೆ ಈ ಭಾಗಕ್ಕೆ ನೀರು ಬಂದ್ರೆ, ಈಗ ನೋಡಿ, ಪಾವಗಡಕ್ಕೆ ನಮ್ಮ ಸರ್ಕಾರ ಇದ್ದಾಗ ಸಿದ್ದರಾಮಯ್ಯನವರು 2013-18ರಲ್ಲಿ ಪಾವಗಡಕ್ಕೆ ತುಂಗಭದ್ರಾ ಡ್ಯಾಮ್ನಿಂದ ನೀರು ತರುವಂತಹ ಯೋಜನೆಯನ್ನ ಮಂಜೂರು ಮಾಡಿಕೊಟ್ರು. 2,300 ಕೋಟಿ ರೂಪಾಯಿ ಖರ್ಚು ಮಾಡಿ ಇವತ್ತು ಪಾವಗಡಕ್ಕೆ ಕುಡಿಯೋ ನೀರಿಗೆ ನೀರು ಬರ್ತಾ ಇದೆ. ಈಗ ಶುರುವಾಗಿದೆ, ಬಹುಶಃ ಇನ್ನೊಂದು ವಾರದಲ್ಲಿ ನೀರು ತಲುಪುತ್ತೆ. 2018ರಲ್ಲಿ ಮಾಡಿದ್ದು ಈಗ ಬರ್ತಾ ಇದೆ, ಬರುತ್ತೆ. ಅಂದ್ರೆ ಸ್ವಲ್ಪ ನಿಧಾನ ಆದ್ರೂ ಕೂಡ ಅಂತ ದೊಡ್ಡ ಯೋಜನೆಗಳು ಸ್ವಲ್ಪ ನಿಧಾನ ಆಗ್ತವೆ. ಸರ್ಕಾರ ಬೇರೆ ಬದಲಾಯಿತು, ಅದಕ್ಕೆ ಹಣ ಕೊಡ್ಲಿಲ್ಲ. ಈಗ ನಮ್ಮ ಸರ್ಕಾರ ಬಂದ್ಮೇಲೆ ಮತ್ತೆ ಹಣ ಕೊಡೋದಕ್ಕೆ ಸಿದ್ದರಾಮಯ್ಯನವರು ಶುರು ಮಾಡಿದ್ರು. ಈಗ ನೀರು ಬರೋದಕ್ಕೆ ಸಾಧ್ಯ. ಈಗ ಆ ರೀತಿ ನಾವು ಕೂಡ ಕೊರಟಗೆರೆಗಿರ್ಬೋದು, ಮಧುಗಿರಿಗಿರ್ಬೋದು, ಹೆಚ್ಚು ಹಣ ಖರ್ಚಾಗ್ತದೆ ಅಂದ್ರೂ ಕೂಡ ಈ ಭಾಗದ, ಈ 4 ತಾಲೂಕಿನ ಭಾಗದ ಜನರಿಗೆ ನೀರು ಕೊಡ್ತಕ್ಕಂಥ ಕೆಲಸ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಅಭಿಲಾಷೆ. ಅದಕ್ಕೆ ನಾವು ಪ್ರಯತ್ನವನ್ನ ಖಂಡಿತವಾಗಿ ನಾವು ಮಾಡ್ತೇವೆ. ಆದ್ರಿಂದ ಇಲ್ಲಿ ಈ ಭಾಗದಲ್ಲಿ ಒಂದಿಷ್ಟು ಅಭಿವೃದ್ಧಿ ಆಗಬೇಕು ಅನ್ನೋದು ನನಗೆ ಆಗ್ಲಿ ರಾಜಣ್ಣವ್ರಿಗಾಗ್ಲಿ ನಾವಿಬ್ರು ಕೂಡ ಜೊತೆ ಜೊತೆಯಾಗಿ ಕೆಲಸವನ್ನ ಮಾಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಪೊಲೀಸ್ ಸ್ಟೇಷನ್ಗೆ ನಾನಿಲ್ಲಿ MLA ಆಗಿದ್ದಾಗ, ಸಚಿವನಾಗಿದ್ದಾಗ ಅನೇಕ ಸಾರಿ ಭೇಟಿ ಕೊಟ್ಟಿದ್ದೀನಿ. ಅನೇಕ ಸಾರಿ ಒಳಗಡೆ ಬಂದು ಒಂದ್ಸಾರಿ ಯಾರನ್ನೂ ಹಿಡ್ಕೊಂಬಂದ್ಬಿಟ್ಟಿದ್ರು. ಆವಾಗ ಬಿಡ್ಸಕ್ ಬಂದೆ, ಒಳಗಡೆ ಹೋಗಿ ಏನಪ್ಪ ಹಿಂಗೆಲ್ಲ ಮಾಡ್ಬಿಟ್ಟಿದ್ದೀರಾ ಅಂತೇಳಿ. ಅವಾಗ ನಮ್ಮ ಸರ್ಕಾರ ಬೇರೆ ಇರಲಿಲ್ಲ. ಆವಾಗ ಅವರಿಗೆ ಯಾರೋ ಇನ್ಸ್ಪೆಕ್ಟರ್ ಇದ್ರು, ಖಾದರ್ ಸಾಹೇಬ್ರಲ್ಲ, ಬೇರೆ ಯಾರೋ ಇದ್ರು. ಖಾದರ್ ಮಿಡಿಗೇಶಿನಲ್ಲಿದ್ರು. ಇಲ್ಲಿ ಸ್ವಲ್ಪ ದಿವಸ ಇದ್ರು ಅಲ್ಲನ್ರಿ, ಒಂದು ವರ್ಷ. ಆದ್ರಿಂದ ಇದು ನನಗೆ ಬಹಳ ಪರಿಚಯ ಇರ್ತಕ್ಕಂಥ ಪೊಲೀಸ್ ಸ್ಟೇಷನ್ನು. ಹಾಗಾಗಿ ರಾಜಣ್ಣ ಅವ್ರು ಹೇಳಿದರು, ಇಲ್ಲ ನೋಡಿ ಬಿದ್ದೋಗ್ತಾ ಇದೆ, ಭಾಳ ದಿವಸ ಆಗಿದೆ, 1930ರಲ್ಲಿ ಕಟ್ಟಿರೋ ಬಿಲ್ಡಿಂಗ್, 65, 65ರಲ್ಲಿ ಕಟ್ಟಿರೋ ಬಿಲ್ಡಿಂಗ್. ಪೊಲೀಸ್ ಸ್ಟೇಷನ್ ಇಲ್ಲಿ ಭಾಳ ಮುಂಚೆನೆ ಕೊಟ್ಬಿಟ್ಟಿದ್ದಾರೆ. ಇಲ್ಲೇನು ಸ್ವಲ್ಪ ಒಳ್ಳೊಳ್ಳೆ ಜನ ಇದ್ದಾರೆ ಅಂತ, ಅದಕ್ಕೆ ಆ ಪೊಲೀಸ್ ಸ್ಟೇಷನ್ ಬಿದ್ದೋಗುತ್ತೆ ಅಂತ ರಾಜಣ್ಣವ್ರು ಹೇಳಿದ್ರು. ಆಮೇಲೆ ನಾನು ಹೇಗೆ ಇದು ದುಡ್ಡಿಲ್ವಲ್ಲ ಏನು ಮಾಡೋದು, ಪೊಲೀಸ್ ಇಲಾಖೆಗೆ ಸ್ವಲ್ಪ ಹಣ ಕೊಡೋದು ಕಡಿಮೆ ಮುಖ್ಯಮಂತ್ರಿಗಳು, ಏನಾರು ಮಾಡಬೇಕು ಅಂತೇಳಿ ನಮ್ಮ ರಾಮಚಂದ್ರ ರಾಯರಿಗೆ ರಿಕ್ವೆಸ್ಟ್ ಮಾಡಿದೆ. ನೋಡಿ, ನೀವು ಎಲ್ಲ ಕಡೆ ಪೊಲೀಸ್ ಸ್ಟೇಷನ್ ಕಟ್ತೀರಾ, ಎಲ್ಲಿಷ್ಟು ಇಲ್ಲಿಷ್ಟು ಉಳ್ಕೊಂಡಿರುತ್ತೆ ದುಡ್ಡು, ಏನಾರ ಮಾಡಿ ನಮ್ಮ ಕೊಡಿಗೇನಹಳ್ಳಿಗೆ ಒಂದು 2 ಕೋಟಿ.
ಪೂರ್ಣವಾಗಿ ತುಂಬಿದಂಥ ಇವು ಯಾರಿಗೂ ಕೂಡ ಗೊತ್ತಾಗೋದೇ ಇಲ್ಲ. ಸುಮ್ಮನೆ ಬಿಡಿ ಸೇರ್ಕೊಂಡು ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ಏನು ಮಾಡೋರು ಅಂತ ಭಾಷಣ ಯಾವನೋ ಮಾಡ್ಬಿಡ್ತಾರೆ, ನೀವು ಅವ್ರಿಗೆ ಉತ್ತರನೂ ಹೇಳೋದಿಲ್ಲ. ಹೌದು ಅಲ್ವೋ? ಅಂಜನ ಆಂಜನಪ್ಪ ನಗ್ತಾನೆ, ಏನೋ ಮಾತಾಡ್ರೆ ಅವ್ನು ಮಾತಾಡ್ಬೋದೇನೋ ನೋಡೋಣ ಆಮೇಲೆ. ಅದು ಏನೇ ಸಂದರ್ಭಗಳಿದ್ರೂ ಕೂಡ ನಮ್ಮ ಸರ್ಕಾರ ಇವತ್ತು ಅಧಿಕಾರಕ್ಕೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಬಂದಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಏನು ಚುನಾವಣಾ ಪೂರ್ವದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಮ್ಯಾನಿಫೆಸ್ಟೋ ಪ್ರಣಾಳಿಕೆಯಲ್ಲಿ ಏನೆಲ್ಲ ಹೇಳಿದ್ದು, ಆ ಪ್ರಣಾಳಿಕೆಯನ್ನು ತಯಾರು ಮಾಡಿದಂಥದ್ದು ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಅವರ ಅಧ್ಯಕ್ಷತೆಯಲ್ಲಿ ಇದ್ದಂಥ ಸಮಿತಿ ತಯಾರು ಮಾಡಿ ಆ ಸಮಿತಿಯ ಶಿಫಾರಸಂತೆ ಏನೆಲ್ಲ ನಾವು 5 ಗ್ಯಾರಂಟಿಗಳನ್ನು ಚುನಾವಣೆ ಸಂದರ್ಭದಲ್ಲಿ ಘೋಷಣೆ ಮಾಡಿದ್ದು, ಆ 5 ಗ್ಯಾರಂಟಿಗಳನ್ನು ಸರ್ಕಾರ ಬಂದ ಕೂಡಲೇ ಅದನ್ನು ನಾವು ಜಾರಿ ಮಾಡಿ ಇವತ್ತು ಅದರ ಒಂದು ಅನುಕೂಲಗಳನ್ನು ಜನರಿಗೆ, ಫಲಾನುಭವಿಗಳಿಗೆ ಮುಟ್ಟಿಸಿರ್ತಕ್ಕಂಥದ್ದು ನಿಮಗೆಲ್ಲ ಜ್ಞಾಪಕ ಇರಲಿ ಅಂತೇಳಿ ಹೇಳ್ತೆ. ನನ್ನ ಕ್ಷೇತ್ರದಲ್ಲಿ ಯಾರೊಬ್ರು ಕೂಡ ಪೆನ್ಷನ್ ಅಂತ ಹೇಳಿ ಅರ್ಜಿ ಹಿಡ್ಕೊಂಬರ್ಬಾರ್ದು. ಅಧಿಕಾರಿಗಳೇ ಅವರ ಮನೆಗಳಿಗೆ ಹುಡುಕೊಂಡು ಹೋಗಿ ಯಾರು ಅರ್ಹರಿದ್ದಾರೆ ಪೆನ್ಷನ್ ತಗೊಳ್ಳೋದಕ್ಕೆ ಅವ್ರನ್ನ ಅವರೇ ಗುರುತು ಮಾಡಿ ಅವರಿಗೆ ಪೆನ್ಷನ್ಗಳನ್ನು ಮಂಜೂರಾತಿ ಪತ್ರವನ್ನು ಕೊಡ್ತಾರೆ. ಈಗ ನಾನು ಬರೋವಾಗ ಅಲ್ಲಿ ಗುರುವಾರ ಬಸ್ ಸ್ಟ್ಯಾಂಡ್ನಲ್ಲಿ ಪಾಪ ಒಂದು ಅಜ್ಜಿ ಒಂದು ಬ್ಯಾಗ್ ಹಿಡ್ಕೊಂಡ್ ಬಂದಿತ್ತು. ಡಾಕ್ಟರ್ ಪರಮೇಶ್ವರ್ ಅವರು ಗಮನಕ್ಕೆ ಕೂತಂತು, ನಾನು ಹುಣಸವಾಡಿಯಿಂದ ನಡ್ಕೊಂಬಂದ್ಬಿಟ್ಟಿದ್ದೀನಿ, ನನಗೆ ಪೆನ್ಷನ್ ಬರ್ತಾ ಇಲ್ಲ ಅಂತೇಳಿ ಯಾರು ಅದಕ್ಕೆ ಸಂಬಂಧಪಟ್ಟ ರೆವಿನ್ಯೂ ಇನ್ಸ್ಪೆಕ್ಟರ್ ಇದ್ದಾರೆ, ತಹಶೀಲ್ದಾರ್ ಇದ್ದಾರೆ, ಆ ಹುಣಸವಾಡಿಗೆ ಇವತ್ತು ತಪ್ಪಿದ್ರೆ ನಾಳೆಗೆ ಭೇಟಿ ಕೊಟ್ಟು ಯಾರು ಬರ್ತಾ ಇಲ್ಲ, ಯಾಕೆ ನಿಂತಿದೆ, ಯಾವ ಕಾರಣದಿಂದ ನಿಂತಿದೆ ಅದನ್ನು ಪೂರ್ಣವಾಗಿ ಸರಿಪಡಿಸಿ ಅವರಿಗೆ ಪೆನ್ಷನ್ ಬಿಡುವ ರೀತಿಯಲ್ಲಿ ಸಿಬ್ಬತ್ತದ.
ಅಲ್ಲಿಗೆ ಹೋಗಿದ್ದಾರೆ ಶಿವಪ್ಪ, ಟೇಕ್ ಡೌನ್. ಯಾರು ಕಳಿಸಿ ಅದನ್ನು ಮಾಡಿಸ್ಬೇಕು. ಹಾಗೆ ನಾನು ಈ ಮಾತುಗಳನ್ನು ಹೇಳ್ತಕ್ಕಂಥದ್ದು, ನಮ್ಮ ಸರ್ಕಾರ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಬಡವರೇನಿದ್ದಾರೆ, ಬಡವರ ಪರವಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದನ್ನು ನಿಮಗೆ ಮನವರಿಕೆ ಮಾಡ್ತಕ್ಕಂಥ. ಬಡವರು ಯಾವುದೋ ಒಂದೇ ಜಾತಿಗೆ ಸೀಮಿತ ಇಲ್ಲ, ಯಾವೆಲ್ಲ ಜಾತಿಲಿರ್ತಕ್ಕಂಥ ಬಡವರಿದ್ದಾರೆ ಆ ಎಲ್ಲ ಬಡವರ ಯೋಗಕ್ಷೇಮಕ್ಕೋಸ್ಕರನೇ ಈ ರಾಜ್ಯದಲ್ಲಿ ಯಾರೂ ಕೂಡ ಹಸಿವಿನಿಂದ ಬಳಲಬಾರದು ಅಂತೇಳಿ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿ ಮಾಡಿದ್ರು. ಅನ್ನಭಾಗ್ಯ ಕಾರ್ಯಕ್ರಮದ ಲಾಭ ಅಂದ್ರೆ ಪರಿಣಾಮ, ಸತ್ಪರಿಣಾಮ ಏನಾಗಿದೆ ಅಂದ್ರೆ, ನಿಮ್ಮೂರಲ್ಲೂ ಅಷ್ಟೇನೆ, ನಮ್ಮೂರಲ್ಲೂ ಅಷ್ಟೇ. ಬೆಳಿಗ್ಗೆ ಎದ್ರೆ ಮನೆ ಬಾಗಿಲಿಗೆ ಭಿಕ್ಷುಕರು ಬರ್ತಾ ಇದ್ರು, ಅನ್ನ ಕೇಳಾಲಿ ಸಾರು ಕೇಳಿ ಬರ್ಲಿ ಅಂತ ಬರೋರು. ಇವತ್ತು ಯಾರ್ದಾರ ಮನೆ ಬಾಗಿಲಿಗೆ ಯಾರಾದ್ರೂ ಭಿಕ್ಷುಕರು ಅನ್ನ ಬೇಕು ಅಂತ ಹೇಳಿ ಕೇಳ್ಕೊಂಡು ಯಾರನ್ನ ಬರ್ತಾರೆ ಹೇಳಿ ನೋಡಿ. ಇವತ್ತು ಯಾರು ಬರೋದಿಲ್ಲ. ಬಂದ್ರೆ ಬಸ್ ಸ್ಟ್ಯಾಂಡಲ್ಲಿ ಬರ್ತಾರೆ, ಸಾಯಂಕಾಲದ ಖರ್ಚಿಗೆ ಏನಾರ ಮಾಡ್ಕೋಬೇಕು ಅಂತ. ಅಷ್ಟು ಬಿಟ್ರೆ ಹಸಿವು ಅನ್ನ ಬೇಕು ಅಂತೇಳಿ ಯಾರಾದ್ರೂ ಬಂದಿದ್ರೆ ತೋರಿಸಿ ಹೇಳಿಬೇಕು. ಅಂತಹ ಒಂದು ಮೌನ ಕ್ರಾಂತಿ ಆಗ್ಲಿಕ್ಕೆ ಕಾರಣ ಅಂದ್ರೆ ಅನ್ನಭಾಗ್ಯ ಕಾರ್ಯಕ್ರಮ. ಅನ್ನಭಾಗ್ಯ ಕಾರ್ಯಕ್ರಮ ಕೊಟ್ಟದ್ದು ಯಾರಪ್ಪ ಅಂದ್ರೆ ಕಾಂಗ್ರೆಸ್ ಪಕ್ಷ, ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಆ ಕಾರ್ಯಕ್ರಮವನ್ನ ಜಾರಿ ಮಾಡಿದಂತ.
ಬೀದರ್ ಜಿಲ್ಲೆ ಚಿಟಗುಪ್ಪ ತಾಲೂಕಿನ ಕರ್ಕನಳ್ಳಿ ಗ್ರಾಮದಲ್ಲಿ ರಿಲಯನ್ಸ್ ಫೌಂಡೇಶನ್, ಪ್ರವರ್ಧ ಸಂಸ್ಥೆ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸಹಯೋಗದಲ್ಲಿ ಬುಧವಾರ ಡ್ರೋನ್ ಮೂಲಕ ಔಷಧ ಸಿಂಪಡಣೆಯ ಪ್ರಾತ್ಯಕ್ಷಿಕೆ ನಡೆಯಿತು. ಇಫ್ಕೋ ಸಂಸ್ಥೆಯ ಜಿಲ್ಲಾ ವ್ಯವಸ್ಥಾಪಕ ಸುರೇಶ್ ಎಚ್ ಮಾತನಾಡಿ, ಪ್ರಸ್ತುತ ದಿನಗಳಲ್ಲಿ ಕೃಷಿ ಚಟುವಟಿಕೆಯಲ್ಲಿ ಕೂಲಿ ಕಾರ್ಮಿಕರ ಕೊರತೆ ಬಹಳಷ್ಟಾಗಿದೆ. ಇದರಿಂದ ರೈತರು ತುಂಬಾ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಹೀಗಾಗಿ ರೈತರಿಗೆ ಅನುಕೂಲವಾಗಲಿ ಎನ್ನುವ ಉದ್ದೇಶದಿಂದ ಔಷಧಿ ಸಿಂಪಡಣೆಯ ಡ್ರೋನ್ ಯಂತ್ರ ಬಳಸಿಕೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ರೈತರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ರೈತ ಸೋನಂ ದೇವೇಂದ್ರಪ್ಪ ಅವರ ಹೊಲದಲ್ಲಿ ಡ್ರೋನ್ ಪ್ರಾತ್ಯಕ್ಷಿಕೆ ಮಾಡಲಾಯಿತು. ಪ್ರಮುಖರಾದ ರಿಲಯನ್ಸ್ ಫೌಂಡೇಶನ್ ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕ ಸಂಗಪ್ಪ ಅತಿವಾಳ್, ಪಿಕೆಪಿಎಸ್ ಅಧ್ಯಕ್ಷ ಪ್ರಭು ನೆಲ್ವಾದ್, ಮಹಾರುದ್ರ ಎಟಿಎಂ ಜ್ಯೋತಿ, ಪ್ರೇಮ್ಕುಮಾರ್, ರವಿ ರಾಠೋಡ್, ಸುರೇಶ್ ಮೀನ್ಕೆರೆ ಹಾಗೂ ಕೃಷಿ ಸಖಿಯರು ಭಾಗವಹಿಸಿದ್ದರು. ಬೀದರ್ ಜಿಲ್ಲೆ ಭಾಲ್ಕಿ ವಸತಿ ನಿಲಯದಲ್ಲಿ ಬಾಗಿಲಿಲ್ಲದ ಶೌಚಾಲಯಗಳು ಕಂಡುಬರುತ್ತಿವೆ. ಡಿ. ದೇವರಾಜ ಅರಸು ಹಿಂದುಳಿದ ವರ್ಗಗಳ ಇಲಾಖೆಯ ಮೆಟ್ರಿಕ್ ನಂತರ ಬಾಲಕರ ವಸತಿ ನಿಲಯದಲ್ಲಿ ನಿಲಯ ಪಾಲಕರ ನಿರ್ಲಕ್ಷ್ಯತನ ಎದ್ದು ಕಾಣುತ್ತಿದೆ. ವಸತಿ ನಿಲಯದಲ್ಲಿ ಮಕ್ಕಳು ಕುಳಿತು ಊಟ ಮಾಡುವ ಕೋಣೆಯಲ್ಲಿ ಸ್ವಚ್ಛತೆ ಇಲ್ಲ. ಎಲ್ಲಿ ನೋಡಿದರೂ ಗಲೀಜು. ಮನೆಯೊಳಗೆ ಮನೆ ಒಡೆಯ ಇದ್ದಾನೋ ಇಲ್ಲವೋ ಎನ್ನುವ ಪ್ರಶ್ನೆಯಾಗಿದೆ. ಅಧಿಕಾರಿಗಳಿಗೆ ಸಂಬಳ ಮಾತ್ರ ಬೇಕು, ಸ್ವಚ್ಛತೆ ಕಡೆ ಯಾವ ಗಮನ ಇಲ್ಲದಂತಾಗಿದೆ. ನಿಲಯ ಪಾಲಕರು ಮತ್ತು ಸಿಬ್ಬಂದಿಗಳು ಮಕ್ಕಳ ಜೀವದ ಜೊತೆ ಚೆಲ್ಲಾಟ ಆಡುತ್ತಿದ್ದಾರೆ.
ಅಧಿಕಾರಿಗಳೇ ಈಗಲಾದರೂ ಈ ವಸತಿ ನಿಲಯಕ್ಕೆ ಭೇಟಿ ನೀಡುತ್ತೀರಾ ಎಂದು ಸ್ಥಳೀಯರು ಆಕ್ರೋಶದಿಂದ ಪ್ರಶ್ನಿಸುತ್ತಿದ್ದಾರೆ. ಮೇಲಾಧಿಕಾರಿಗಳು ಸಂಬಂಧಪಟ್ಟ ವಸತಿ ನಿಲಯ ನಿಲಯಪಾಲಕರು ಮತ್ತು ಸಿಬ್ಬಂದಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುತ್ತಾರೆ ಎನ್ನುವುದು ಇನ್ನು ಕಾದು ನೋಡಬೇಕು.